Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತಿಂದ ವಿಡಿಯೋ ಏನಂದ್ರೆ, ಮೊನ್ನೆ ನಾವು ನಮ್ಮ ಊರಿಂದ ಬೆಂಗಳೂರಿಗೆ ಬಂದ್ಮೇಲೆ ಸಾನು ಒಂದು ಸೈಕಲ್ ಆರ್ಡರ್ ಮಾಡಿದ್ವಿ ಫ್ಲಿಪ್ಕಾರ್ಟ್ ಒಳಗೆ. ಭಾಳ ದಿನದಿಂದ ಮಾಡ್ಬೇಕು ಅನ್ಕೊಂಡಿದ್ವಿ, ಮಾಡೋಕ್ಕಾಗಿರ್ಲಿಲ್ಲ. ಸೊ ಮೊನ್ನೆ ಬ ಬಂದ್ಮೇಲೆ ಮಾಡಿದ್ವು. ಅದು ಐದು ದಿವ್ಸ ಬಿಟ್ಟು ಬರ್ತೈತಂತ ಇವತ್ತು ಬಂದೈತಿ. ಅದು ಸೈಕಲ್ ಹೆಂಗೈತಿ ಅಂತ ನೋಡ್ರಿ. ನಾವು ಮಾಡಿದ್ದೇನೋ ಅದು ಬಂದಿದ್ದೇನೋ ನಮಗೂ ಗೊತ್ತಿಲ್ಲ. ಒಟ್ನಾಗ ಬಾಕ್ಸ್ ದೊಡ್ಡದೊಂದು ಬಾಕ್ಸ್ ಬಂದೈತಿ. ಅದನ್ನು ಓಪನ್ ಮಾಡಿ ನೋಡೋಣ ಹೆಂಗೈತೆ ಅಂತೇಳಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೆ ಫಸ್ಟ್ ಟೈಮ್ ಏನಾದ್ರು ನಮ್ಮ ವಿಡಿಯೋ ನೋಡ್ತೀರಾ, ನಮ್ಮ ಚಾನಲಿಗೆ ಬಂದಿದ್ದರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಹಂಗಾರೆ ಬಾಕ್ಸ್ ಓಪನ್ ಮಾಡಿ ನೋಡೋಣ. ನೋಡ್ರಿ, ಸಾನುವ ಸೈಕಲ್ ಆರ್ಡ್ರ್ ಮಾಡಿದ್ವಿ, ಬಂದೈತಿ. ಫ್ಲಿಪ್ಕಾರ್ಟ್ ಒಳಗೆ ಆರ್ಡ್ರ್ ಮಾಡಿದ್ವಿ. ನಾಲ್ಕು ದಿವಸ ಆಯ್ತು ಆರ್ಡ್ರ್ ಮಾಡಿ, ಇವತ್ತು ಬಂದೈತಿ. ಇದನ್ನು ಓಪನ್ ಮಾಡ್ಬೇಕಂದ್ರೆ ಈಗ ನಮ್ಮ ಸಾನುನು ಮಲ್ಕೊಂಡಾಳು, ಅವ್ರ ಅಪ್ಪನೂ ಡ್ಯೂಟಿಗೆ ಹೋಗಿದ್ದಾರು. ಸೊ ಅವ್ರಪ್ಪ ಬರಲಿ, ಸಾನು ಹೇಳಿ, ಆಮೇಲೆ ಓಪನ್ ಮಾಡೋಣ. ಹೆಂಗೈತೆ ಅಂತ ನೋಡೋಣ. ನಾವು ಮಾಡಿದ್ದ ಬಂದೈತು ಅಥವಾ ಏನು ಬೇರೆ ಏನಾರ ಬಂದೈತು ನೋಡೋಣ. ಸೈಕಲ್ ಚಿತ್ರ ಹಿಂಗೆ ಕೊಟ್ಟಾರು, ನೋಡೋಣ್ರಿ. ಆಮೇಲೆ ಓಪನ್ ಮಾಡಿ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಸಾನ್ವಿ ಮಲ್ಕೊಂಡಾಳು.
ಆಗೋದ್ಲು.
ನೋಡ್ರಿ, ಈಗ ಅವರಪ್ಪ ಓಪನ್ ಮಾಡತ್ತಾರು.
It was ಎರಡನೇ ಸಲ ಕೂಡ ದೊಡ್ಡ ಡೈರೆಕ್ಟರ್ ಸಿಕ್ಕಿದ್ರು. ಸಿನಿಮಾ ದೊಡ್ಡದಾಗಿ ಸಕ್ಸಸ್ ಆಯ್ತು. ಈ ಎರಡು ಸಿನಿಮಾ ಸಕ್ಸಸ್ ಆದ್ಮೇಲೆ ಅಮಿತ್ ಶೂಟಿಂಗ್ ಸೆಟ್ಗೆ ಬರೋದಕ್ಕೆ ಶುರು ಮಾಡ್ದ.
ನಮ್ಮ ಸಾನು ನೋಡ್ರಿ, ಆರಾಮ್ ಮಕ್ಕೊಂದ.
ಸಮೀರಾ ಬೇಡ ಅಂತ ಹೇಳಕ್ಕಾಗ್ಲಿಲ್ಲ. ಸಮೀರಾ ಸಕ್ಸಸ್ ಅವನ್ ಸಕ್ಸಸ್ ಅಂತ ಫೀಲ್ ಆಗಿ ಆ ಕಂಫರ್ಟ್ಸ್ ಎಲ್ಲ ಅನುಭವಿಸ್ತಾ ಇದ್ದ. ಆದ್ರೆ ಒಂದ್ ಕಡೆ ತನಗೆ ಚಾನ್ಸ್ ಸಿಗ್ತಿಲ್ಲ ಅನ್ನೋ ಫ್ರಸ್ಟ್ರೇಷನ್,
ಓ ಸಾನು, ನೋಡಲ್ಲಿ ನಿನ್ ಸೈಕಲ್ ನೋಡಲ್ಲಿ.
ಇನ್ನೊಂದ್ ಕಡೆ ಸಮೀರಾದು ದಿನ ದಿನಕ್ಕೂ ಬೆಳೀತಿದ್ ಪಾಪ್ಯುಲಾರಿಟಿ ಅವನ ಮುಂದೆ ಪ್ಯಾರಿಸ್ ಬದಲಾಯಿಸ್ತಾ ಇತ್ತು.
ಹಾ, ಹೇಳ ಮ್ಯಾಲ್.
ಅವನ ಕೆಟ್ಟ ಗುಣ ಹೊರಗೆ ಬರಕ್ ಶುರುವಾಯ್ತು.
ಅಲ್ಲಿ ಅಲ್ಲಿ ಏನೈತೆ ನೋಡೋದ್ರಾಗ?
ಶೂಟಿಂಗ್ ಬರೋದ್ ಬೇಡ,
ಏ ಬಾ.
ಅದ್ರಾಗ ಏನೈತೆ ನೋಡ್ಲಾ?
ತಲೆನೋವು ಆಗ್ತಿದ್ದಾನೆ ಅಂತ
ನನ್ನ ಸೈಕಲ್ ಅಲ್ಲೇ, ಸೈಕಲ್ ಇಲ್ಲ ನೋಡಿ.
ಹಾ,
ನಾನ್ ಸಮೀರಾಗ್ ಹೇಳ್ದೆ. ಸಮೀರಾ ಮೊದ್ಲೇ ಸೆನ್ಸಿಟಿವ್, ಈ ವಿಷಯನ ಅಮಿತ್ಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ನೋಡ್ತಾನು ಸೈಕಲ್.
ಕೊನೆಗೂ ಅಮಿತ್ ಹೇಳಿದ್ವಿ.
ಅಲ್ವಾ? ನೋಡ್ದ,
ಅಮಿತ್ ಸಮೀರಾ ತಾನೇ ಮೋಸ ಮಾಡೋದು ಅಂತ ಬಿಲ್ಡಪ್ ಕೊಟ್ಟು ಕೋಪ ಮಾಡ್ಕೊಂಡು ಹೋಗ್ಬಿಟ್ಟ.
ಎಲ್ಲ ಪೀಸ್ ಪೀಸ್ ಮಾಡಿಕೊಟ್ಟಾರ ಅವ್ರ.
ಅವಾಗ ಶುರು ಆಯ್ತು ಟಾರ್ಚರ್. ನೀನೊಬ್ಬ ಫ್ರಾಡ್, ಸರಿಯಾಗಿ ನಿನ್ನನ್ನು ಸಪೋರ್ಟ್ ಮಾಡ್ತಿಲ್ಲ, ತಲೆ ಕಟ್ಟಿದೆ ಅಂತ ಬೈತಿದ್ದ.
ಜೋಡಿಸ್ಬೇಕು ಆಮೇಲೆ ಇದನ್ನ.
ಪಾಪ ಸಮೀರಾ ಅವನ್ ಫ್ರಸ್ಟ್ರೇಷನ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ಲು. ಅವನ ಹೇಗಾದ್ರೂ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಿದ್ಲು. ಆದ್ರೆ ಸಮೀರ ಒಳ್ಳೆತನನ ತುಂಬಾ ದುರುಪಯೋಗ ಪಡಿಸ್ಕೊಳ್ತಾ ಇದ್ದ ಆ ಅಮಿತ್. ಅಮಿತ್ ಸೈಕೋಟಿಕ್ ಆಗ್ತಿದ್ದಾನೆ ಅಂತ ತಿಳ್ಕೊಂಡ್ ಸಮೀರಾ ಅವನಿಂದ ಎಷ್ಟೇ ದೂರ ಇರ್ಬೇಕು ಅಂತ ಪ್ರಯತ್ನ ಪಟ್ರು ಅವನು ಅವಳನ್ನ ಬಿಡ್ಲಿಲ್ಲ. ಫೋನ್ ಮೇಲೆ ಫೋನು, ಹೀಗೆ ಪ್ರತಿ ದಿನಾನು. ನಿಮ್ ಮನೆ ಶೂಟಿಂಗ್ ಶುರು ಆದ್ಮೇಲೆ ಟಾರ್ಚರ್ ಇನ್ನೂ ಜಾಸ್ತಿ ಆಗೋಯ್ತು.
ನಾನು ನಿನ್ ಸೈಕಲ್.
ಸರ್, ನೋಡೋಗ ಏನ್ ನೋಡೋಗದ?
Things work in peace. Bye.
ನೋಡೋಗ ಏನದ?
Sameera ಸಡನ್ನಾಗಿ ಬಿಟ್ಬಿಡೋದಿಲ್ಲ ಅಂತ ಪರಿಸ್ಥಿತಿ ಅವನ್ಗೆ ಅದೇ ಬಲವಾಗಿತ್ತು. ಆದ್ರೆ ನಿಮ್ ಮನೆಯಲ್ಲಿ ಶೂಟಿಂಗ್ ಶುರು ಆದ್ಮೇಲೆ ಸಮೀರ ಮುಖದಲ್ಲಿ ನೋಡಿದ ಆನಂದ ಯಾವತ್ತಿಗೂ ಬಂದಿರ್ಲಿಲ್ಲ. ಪ್ರತಿದಿನ ಅದೇ ಖುಷಿ, ಅದೇ ಹುಮ್ಮಸ್ಸು.
ಏ ಕರ್ಕೊಂಡು ಹಾಕೋಬಾರ್ದು.
ಅಯ್ಯೇ ವಾಟರ್ ಬಾಟಲ್.
ಶೂಟಿಂಗ್ ಯಾವಾಗಿರುತ್ತೆ ಅಂತ ಕಾಯ್ತಿದ್ಲು. ಯಾಕ್ ಗೊತ್ತಾ? ನಿನ್ನ ಬೇಜಾರ್
ವಾ, ಏನದು?
ಮಾಡೋದಕ್ಕೆ. ಆದ್ರೆ ಹತ್ರ ಹೀರೋ ನೀನೇ ಅನ್ನೋ ನಂಬಿಕೆ ಪ್ರೀತಿಸ್ಕೋಬೇಕು ಹೇಳಿತು.
ಏನ ಸೈಕಲ? ಹೊಸ ಸೈಕಲ್ ಅದ ಜೋಡಿಸ್ರಿ ಇಬ್ರು.
ಜೊತೆ ಮಾತಾಡೋದಕ್ಕಾಗ್ಲಿ, ಅವಳ ಜೊತೆ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಅವಳಿಗೆ ತುಂಬಾ ಇಷ್ಟ.
ವಾ
ನಿನ್ನ ನೋಡಿದ್ರೆ ಸಾಕು, ಅವಳ ಮುಖ ಅರಳೋದು.
ಹೋಗ್ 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 ಮಗನೇ.
ನಿಮ್ ಮನೇಲಿ ಶೂಟಿಂಗ್ ಮುಗಿಸ್ಕೊಂಡು ಹೋಗೋಣ ಅನ್ನೋದು ಪಾಪ ಸಮೀರ ಎಷ್ಟು ಬೇಜಾರಾಗಿದ್ಲು ಗೊತ್ತಾ?
ಹೆಂಗ್
ಒಂದ್ ಕಡೆ ಆ ಅಮಿತ್ ಕಾಂಬಿನೇಷನ್, ಇನ್ನೊಂದ್ ಕಡೆ ಆ ಹೀರೋ ಕಿಶೋರ್ ಹುಚ್ಚಾಟ.
ಅದ್ರಾಗ ಈ ಪೇಪರ್ ಇಲ್ಲ, ಜೋಡ್ಸಿ ಹಿಂಗ್ ಜೋಡ್ಸೋದು ಅಂತ ಹೇಳ್ತಾರ. ಆ ರಟ್ಟ ಮ್ಯಾಗದು ಏನ್ ಕೊಟ್ಟಿಲ್ಲ
ನಮ್ ಇಂಡಸ್ಟ್ರಿಯಲ್ಲಿ ಅವ್ರು ಕೆಲಸ ಮಾಡಿದ ಫಸ್ಟ್ ಎರಡು ಸಿನಿಮಾ ಅವರು ಎಷ್ಟು ಫಸ್ಟು, ಈ ಕಿಶೋರ್ ಮಾತ್ರ ಅಷ್ಟು ವಾಸ್ ಅನ್ನೋ ಭಯ ಅವಳಿಗೆ.
ಕಕರ.
ನೋಡ್ರಿ. ಹೆಂಗ್ ಜೋಡ್ಸೋದು ಅಂತ ಹೇಳಿ ಗೊತ್ತಾಗುವತ್ತು.
ಈ ಮಧ್ಯೆ ಸಿನಿಮಾ ರಿಲೀಸ್ ಆಯ್ತು. ನೀನೇನು ಆ ಡೈಲಾಗ್ ಕೇಳಿಸ್ಕೊಂಡು ಸಮೀರನ ಬೈತಾ ಇಟ್ಬಿಟ್ಲು.
ಹೋಗ್ ವಾ.
ಆ ಫಿಲಂ ಡೈಲಾಗ್ ರೈಟರ್ ಕೆಟ್ಟದಾಗಿ ಡೈಲಾಗ್ ಬರೆದ್ರೆ ಪ್ರೀತಿಸೋರು ಹೀಗೆಲ್ಲ ಮಾತಾಡ್ತಾರ ಅಂತ ಬಾಯಿ ತಪ್ಪಿ ನಿನ್ ಡೈಲಾಗ್ ಹೇಳಿದ್ಲು. ಆ ರೈಟರ್ ಏನೋ ಅದನ್ನ ಯೂಸ್.
ಅದನ್ನ ಕೊಡ್ಬೇಡ. ಸೀಟ್ ಕುಂಡ್ರಸ್ಬೋದ.
ಹೆಂಗ್ ಜೋಡ್ಸೋದು ಅಂತೇಳಿ ಗೊತ್ತಾಗವತ್ತು ಅವ್ರಿಗೆ. ಇನ್ನು ಏನು ಮಾಡ್ತಾರೆ ನೋಡುನು. ನೋಡ್ರಿ, ಜೋಡ್ಸಾಕ್ ಬರ್ದಕ್ಕೆ ಮೆಕ್ಯಾನಿಕ್ ಹತ್ರ ತೊಗೊಂಡು ಬಂದೇವಿ. ಮೆಕ್ಯಾನಿಕ್ ಜೋಡ್ಸಾಕ ಮುನ್ನೂರು ರೂಪಾಯಿ ಹೇಳತ್ತಾನು. ಅಂತೂ ಇಂತೂ ಹೊಂದಿಸಿ ಎರಡು ನೂರು ರೂಪಾಯಿ ಕೇಳಿ ಕೊಟ್ಟು ಬಂದಿದ್ದ.
ನೋಡ್ರಿ, ಅವರಪ್ಪ ಅದನ್ನ ಮೆಕ್ಯಾನಿಕ್ ಕಡೆ ಜೋಡಿಸ್ಕೊಂಡು ತಗೊಂಬಂದ್ರು. ನೋಡ್ರಿ, ಹೆಂಗ ಆಡತ್ತಾಳ ನಮ್ಮ ಸಾನು.
ಈಗ ತೊಗೊಂಬಂದಾರ ನೋಡ್ರಿ. ಹೆಂಗೆ ಆಡತ್ತಾಳ ನಮ್ಮ ಸಾನು. ನೀ ಕುಂಡ್ರಲ್ಲ ಅದ್ರಾಗ? ನೀ ಕುಂಡ್ರಲ್ಲ? ಹಾಯ್ ಮಾಡ್ಸನ. ಹಾಯ್ ಬಿಡು. ಹಾಯ್ ಹಾಯ್ ಹಾಯ್. ಒಂದು ಕಿಸಿ ಕೊಡು, ಕಿಸಿ ಕೊಡು. ಆ ಗುಡ್ ಗರ್ಲ್. ಓ ನೋಡ್ರಿ, ಹೊಸ ಸಣ್ಣ ಸೈಕಲ್ ಎಷ್ಟು ಡೌ ಮಾಡತ್ತಾಳ ನೋಡ್ರಿ ಈಕಿ. ಏನ್ ಮಾಡತಿ? ಏನ? ಬಾ ಮುಂದ್ ಬಾ, ಬಾ ಮುಂದ್ ಬಾ. ಬರ್ವಾತು ಬರ್ವಾತು ಮುಂದ.
ಶಾನು ಹಾಯ್. ಇಲ್ಲಿ ನೋಡ್ರಿ, ಇದ್ರ ಜೊತೆ ಒಂದ ವಾಟರ್ ಬಾಟಲ್ ಕೊಟ್ಟಾರು. ಇದ ಇಲ್ಲಿತ್ತು, ನಮ್ಮ ಸಾನು ತೆಗೆದಾಳ ಇದನ್ನ. ಶಾನು ಇಳಿತೀಯ ಏನ? ನೋಡ್ರಿ, ಇಳಿಯಾಕ ಹೆಂಗೆ ಟ್ರೈ ಮಾಡತ್ತಾಳ. ಇಳಿತೀಯ? ಬಾ, ಇಳಿಸ್ತೇನೆ ಬಾ.